ನಿನ್ನ ಮನ ಏನುಂಟೋ ತಿಳಿಯದೆ ಮುನ್ನ ಒಪ್ಪಿಸಿಕೊಂಡೆ ನನ್ನನ್ನು, ಇನ್ನು ಹೇಳುವುದೇನು ಮೌನಕ್ಕೆ ಶರಣು ನಾನು. ಮುಗ್ದೆ ಸೋತವ ನಾನು ನಿನಗಿಂತ ಮೊದಲೇ, ಕೃಪೆ ಮಾಡಬೇಕು ನೀನೆ. ಪ್ರೀತಿ ಸಮ್ಮತಿ ಎಂಬ ಬೆಳದಿಂಗಳುಕ್ಕಿದರೆ ಆಕಾಶ ಬೆಳಗುವುದೇ ಬಾಲೆ. ವಾಹ್, ಎಂಥ ಪ್ರೀತಿಯ ಸಂಭಾಷಣೆಗಳು! ಶಾಕುಂತಲೆ ಮತ್ತು ದುಷ್ಯಂತ ನಡುವಿನ ಸಂಭಾಷಣೆ ಇದು. ಅಭಿಜ್ಞಾನ ಶಾಕುಂತಲವನ್ನು ಕನ್ನಡಕ್ಕೆ ಲೋಕ ಶಾಕುಂತಲವಾಗಿ ರಂಗಕೃತಿ ಕೆ ವಿ ಸುಬ್ಬಣ್ಣ ಅವರು ಅಡಾಪ್ಟ್ ಮಾಡಿದರು. ಬಹಳ ಅದ್ಭುತವಾದ ಒಂದು ಇದನ್ನು ನೀನಾಸಂ ರಂಗ ತಿರುಗಾಟ ನಾಟಕಕ್ಕೆ ಮಾಡಲಾಗಿತ್ತು. ಅದನ್ನು ಚಿದಂಬರರಾವ್ ಜಂಬೆ ನಿರ್ದೇಶಿಸಿದ್ರು. ನಾನು ಕೇಳಿಪಟ್ಟ ಹಾಗೆ, ನಾನು ತಿಳಿದುಕೊಂಡಿರುವ ಪ್ರಕಾರ ಬಹುಶಃ ಅಭಿಜ್ಞಾನ ಶಾಕುಂತಲದಂಥ ಒಂದು ಅದ್ಭುತ ರಂಗಕೃತಿ ನಾಟಕ ಕಾವ್ಯ ಇನ್ನೊಂದು ಬಂದಿಲ್ಲ ಅನ್ನೋದು ಆ್ಯಸ್ ಪರ್ my knowledge, ನನ್ನ ತಿಳುವಳಿಕೆ ಮತ್ತು ನಾನು ಕಂಡುಕೊಂಡ ಪ್ರಕಾರ. ಕಾವ್ಯೇಶು ನಾಟಕಂ ರಮ್ಯಂ, ಕಾವ್ಯದಲ್ಲಿ ನಾಟಕವೇ ರಮ್ಯ, ನಾಟಕವೇ ಅದ್ಭುತ. ಅಭಿಜ್ಞಾನ ಶಾಕುಂತಲ ನಾಟಕ ಕೃತಿಯು ಹಾಗೇ ಇತ್ತು. ಅದೊಂದು ಪ್ರೇಕ್ಷಕನಿಗೆ ಅದ್ಭುತವಾದ ರಸಾನುಭವ, ಅದ್ಭುತವಾದ ಶೃಂಗಾರ ರಸಾನುಭವ, ವಿಪ್ರಲಂಬ ಶೃಂಗಾರ ಅಂತಲೂ ಕರೀತಾರೆ. ಹಾಗಾಗಿ ಶೃಂಗಾರ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು ಅಂತಿದ್ರೆ ನಾವು ನೀವು ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿದರೆ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆಂಗಿಕ, ವಾಚಿಕ, ಆಹಾರ್ಯ ಮತ್ತು ಸಾತ್ವಿಕ ಒಂದೇ ರಸದಲ್ಲಿ ವಿಭಿನ್ನ ಭಾವಗಳಿಂದ ಅಭಿನಯಿಸುವಂಥ ಒಂದು ಅದ್ಭುತವಾದ ಅಭಿನಯ ಇದನ್ನು ನೀವು ನೋಡ್ಬೋದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. Thank you.
ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ದುಂಬೆಗಳಂತೆ, ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ನಾಸಿಕವು ಸಂಪಿಗೆಯಂತೆ, ನೀ ನಗಲು ಹೂಬಿರಿದಂತೆ, ನಾಸಿಕವು ಸಂಪಿಗೆಯಂತೆ, ನೀ ನಗಲು ಹೂಬಿರಿದಂತೆ, ನಡೆಯುತ್ತಿರೆ ನಾಟ್ಯದಂತೆ.
ಆಗ ನಮಗೆ ಗೊತ್ತಾಗೋದು ರಸ ಅನ್ನುವಂಥದ್ದು ಅನುಭವನೋ ಅಥವಾ ಅಭಿನಯ ಅನ್ನೋ ಅನ್ನೋದ್ರ ಬಗ್ಗೆ ನಮಗೆ ಒಂದು ಸರಿಯಾದ ಪರಿಕಲ್ಪನೆ ಬರೋಕ್ಕೆ ಸಾಧ್ಯ. ಒಂದು ದಿನ ದುಷ್ಯಂತ ವನದಿ ಬೇಟೆಯಾಡುತ್ತಾ ಶಬರರ ಬೀಡ ಸಾರಿದ. ಅಲ್ಲಿ ಕಂಡನು ಚೆಲುವೆಯೊಬ್ಬಳ ಶಬರ ಕನ್ಯೆಯನ್ನು. ಒಲುಮೆ ಬೆಳೆಯಿತವನಿಗಿವಳಿಗೆ ಕಣ್ಣ ಜೊತೆಗೆ ಹೃದಯ ಬೆಸೆದುದು. ಮೂರು ದಿನ ರಾತ್ರಿಗಳ ದೀರ್ಘದಿ ಕೂಡಿ ಸುಖಿಸಿದರು. ಇಡೀ ಶೃಂಗಾರವನ್ನು ಲೋಕಶಾಕುಂತಲದಲ್ಲಿ ಕೆ ವಿ ಸುಬ್ಬಣ್ಣವರು ಎಷ್ಟು ಅದ್ಭುತವಾಗಿ ಎಲ್ಲವೂ ಅಜಾಗರೂಕತೆ ಆಗದಂತೆ ಶೃಂಗಾರವನ್ನು ಪ್ರೆಸೆಂಟ್ ಮಾಡಿದ್ದು ಅಂತಂದರೆ, ಅದನ್ನು ಅಷ್ಟೇ ಚಂದವಾಗಿ ಚಿದಂಬರರಾವ್ ಜಂಬೆಯವರು ನಿರೂಪಿಸಿದ್ರು ಅಂತಂದರೆ ಒಂದು ಅದ್ಭುತವಾದ ರಸಾನುಭವ. ಸೊ ರಸಾನುಭವ ಅನ್ನುವಂಥದ್ದು ಅಗೈನ್ ನಾನು ಹೇಳ್ತಾ ಇದ್ದೀನಿ, ಇದು ನಟನೆಯೋ ಅಥವಾ ಅನುಭವನೋ. ನವರಸ ನಟನೆ ಅನ್ನುವಂಥದ್ದು ಒಂದು ಸೂಕ್ಷ್ಮ ಹಾಗೂ ಸ್ಥೂಲವಾದಂತಹ ಒಂದು ಜಿಜ್ಞಾಸೆ ವಿಷಯ. ನವರಸ ಹೇಳುವಾಗ ನಾವು ಸ್ಥಾಯಿ ಭಾವಗಳು ಮತ್ತು ಸಂಚಾರಿ ಭಾವಗಳನ್ನು ಯೋಚಿಸಬೇಕಾಗುತ್ತೆ. ನಟನೆಗೆ ಮುಖ್ಯವಾಗುವಂಥದ್ದೇ ಭಾವಗಳು. ನಟನ ಭಾವ, ನಟನಲ್ಲಿ ಆವಿರ್ಭವಿಸುವ ಭಾವನೆಗಳು, ಸ್ಥಾಯಿ ಭಾವ, ಸಂಚಾರಿ ಭಾವ ಇವುಗಳು ಪ್ರಮುಖವಾಗಿ ಇರ್ತವೆ. ಭಾವದಿಂದ ರಸ, ಭಾವನೆಗಳಿಂದ ರಸೋತ್ಪತ್ತಿ, ಭಾವನೆಯಿಂದ ರಸಾನುಭವ. ಅಭಿಜ್ಞಾನ ಶಾಕುಂತಲವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೇಬೇಕಾಗುತ್ತೆ. ಪಾತ್ರ ಪಾತ್ರಗಳ ನಡುವಿನ ಭಾವನೆಗಳ ತಾಕಲಾಟ ಇದೆಯಲ್ಲ, ಅದೇ ರಸಾನುಭವ. ನಾವು ಶೃಂಗಾರ ಅಭಿನಯವನ್ನು ತೋರಿಸುವಾಗ ಏನು ಮಾಡ್ಬಿಡ್ತೀವಿ, ಈಸಿಯಾಗಿ ಒಂದು ಹುಡುಗಿಯದನ್ನು ತೋರಿಸ್ಬೇಕಿದ್ರೆ ಒಂದು ನಾಚಿಕೆ ಮಾಡುವಂಥ ಒಂದು ಚಿತ್ರಣವನ್ನು ಕೊಟ್ಬಿಡ್ತೀವಿ. ಹಾಗಂದ ತಕ್ಷಣ ಅದು ಶೃಂಗಾರ ಆಗೋದಿಲ್ಲ. ಪಾತ್ರದ ಭಾವನೆಯ ಹೊರತು ಅದು ರಸ ಅಲ್ಲ. ಇದು ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾದಂಥದ್ದು. ಹಾಗಂದ ಕ್ಷಣಕ್ಕೆ ರಸ ಒಂದೇ, ಆದರೆ ಭಾವನೆಗಳಿಗೆ ಅದಕ್ಕೆ ಸಂಚಾರಿ ಭಾವಗಳಿದ್ದಾವೆ. ಅಂದರೆ ನಟಿ ಒಬ್ಬ ಪುರುಷನನ್ನು ನೋಡಿದಾಗ ಆಕೆಗೆ ನಾಚಿಕೆ ಆಗ್ಬೋದು, ಸಂಕೋಚ ಆಗ್ಬೋದು, ಅವಮಾನ ಆಗ್ಬೋದು, ಸಿಟ್ಟು ಬರ್ಬೋದು, ಸಂಕೋಚ ಬರ್ಬೋದು, ಭಯ ಬರ್ಬೋದು, ಇನ್ನೇನು ಇವೆಲ್ಲವೂ ಕೂಡ ಸಂಚಾರಿ ಭಾವನೆಗಳು. ಅದನ್ನೆಲ್ಲವುದನ್ನು ಮಾಡ್ತಾ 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 ಅದು ಒಂದು ಶೃಂಗಾರದ ರಸಾನುಭವವಾಗಿ ಹೊರಹೊಮ್ಮುತ್ತೆ ವಿನಃ ಶೃಂಗಾರ ಅಭಿನಯ ಆಗಕ್ಕೆ ಹೇಗೆ ಸಾಧ್ಯ ಆಗುತ್ತೆ? ಅದೇ ಶೃಂಗಾರ ರಸ ಅಭಿನಯ ಆಗುವುದಿಲ್ಲ. ಹಾಗಾದರೆ ಭಾವಾಭಿನಯ ಅಂದ್ರೇನು? ಭಾವಾಭಿನಯದ ಕಲ್ಪನೆ ಹೇಗೆ? ಭಾವಾಭಿನಯದ ಎಕ್ಸಿಕ್ಯೂಷನ್ ಯಾವ ಥರ? ಭಾವಾಭಿನಯನ ಯಾವ ಪ್ರಕಾರದಲ್ಲಿ ನಾವು ಅಭ್ಯಾಸಿಸಬೇಕು? ಹಾಗಾದರೆ ನಟ ಅಭಿನಯಿಸುವುದು ನವರಸ ಅಭಿನಯವೇ ಅಥವಾ ಭಾವಾಭಿನಯವೇ? ಇಲ್ಲಿ ನೀವು ಡಾಕ್ಟರ್ rajkumar ಅವರ ಶೃಂಗಾರದಲ್ಲಿ ಎರಡು ವಿಭಿನ್ನವಾದ ಅಭಿನಯವನ್ನು ನೋಡಿದಿರಿ. ಹಾಗೆ ನಿಮಗೆ ಬಹಳ ಹೆಲ್ಪ್ ಆಗುವಂಥದ್ದು ಅವರು ಸ್ಪಷ್ಟ ಉಚ್ಚಾರದ ಈ ಭಕ್ತಿ ರಸದಲ್ಲಿ ಅವರು ಹಾಡುವಂಥ ಹಾಡನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ, ಆ್ಯಕ್ಟಿಂಗ್ಗೆ ಭಾಳ ಹೆಲ್ಪ್ ಆಗುತ್ತೆ. ಶಾಸ್ತ್ರೀಯ ನಟನೆ ಅಂದರೆ ಇದು, ಅದೇ dr rajkumar. ವಾಚಿಕಾಭಿನಯಕ್ಕೆ ನಿಮಗೆ ಈ ಹಾಡು ತುಂಬ ಹೆಲ್ಪ್ಫುಲ್ ಆಗುತ್ತೆ ಅನ್ನೋದು ನನ್ನ ಭಾವನೆ.
ಚತುರ್ಭುಜೆ ಚಂದ್ರಕಳಾವತಂಸೆ ಕುಚೋನ್ನತೆ ಕುಂಕುಮರಾಗ ಶೋಣೆ. ಚತುರ್ಭುಜೆ ಚಂದ್ರಕಳಾವತಂಸೆ ಕುಚೋನ್ನತೆ ಕುಂಕುಮರಾಗ ಶೋಣೆ. ಆ ಪುಂಡ್ರೇಕ್ಷುಪಾಶಾಂಕುಶ ಪುಷ್ಪಬಾಣಹಸ್ತೆ ನಮಸ್ತೆ ಜಗದೇಕ ಮಾತಃ. ಮಾತಾ ಮರಕತ ಶ್ಯಾಮಾ ಮಾತಂಗಿ ಮಧುಶಾಲಿನಿ. ಆ ಮಾತಾ ಮರಕತ ಶ್ಯಾಮಾ.